Hi friends, Oneindia ಕನ್ನಡಗೆ ಸ್ವಾಗತ. ಸ್ನೇಹಿತರೆ, ರಾಜ್ಯದಲ್ಲಿ BJP ಹಾಗೆ Congress ಜೊತೆಗೆ JDS ಈ ಮೂರೂ ಪಕ್ಷಗಳಲ್ಲೂ ಕೂಡ ಬದಲಾವಣೆಯ ಮಹಾಪರ್ವವೇ ಶುರುವಾಗುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. BJPಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅಂತ ಹೇಳಿ ಯತ್ನಾಳ್ ಬಣ ಹರಸಾಹಸವನ್ನು ಪಡ್ತಾ ಇದ್ರೆ, Congress ನಲ್ಲಿ ಯಾವ ರೀತಿ ಬದಲಾವಣೆ ಅಂತ ಹೇಳಿದ್ರೆ ಸಿಎಂ ಹುದ್ದೆಯಲ್ಲಿಯೇ ಬದಲಾವಣೆ ಆಗಬಹುದು, ಸಿಎಂ ಹುದ್ದೆಯನ್ನು DK Shivakumar ವಹಿಸಿಕೊಳ್ಳುವ ಸಾಧ್ಯತೆಗಳಿವೆ ಅಂತ ಹೇಳ್ತಾ ಇದ್ರೆ, DK Shivakumar ಆ ರೀತಿಯಾಗಿ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಬಾರಿ DK Shivakumar CM ಆಗುವಂತಹ ಲಕ್ಷಣಗಳು ಕೂಡ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು JDSನಲ್ಲೂ ಕೂಡ JDSನ ರಾಜ್ಯಾಧ್ಯಕ್ಷರ ಬದಲಾವಣೆ, ಅಂದರೆ JDSನ ರಾಜ್ಯಾಧ್ಯಕ್ಷರ ಹುದ್ದೆಯನ್ನು ನಿಖಿಲ್ ಕುಮಾರಸ್ವಾಮಿಗೆ ಕೊಡುವಂತಹ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಬಹುತೇಕ ನಿಖಿಲ್ ಕುಮಾರಸ್ವಾಮಿಯೇ ರಾಜ್ಯಾಧ್ಯಕ್ಷ ಅನ್ನೋದು ಖಚಿತವಾಗ್ತಾ ಇದೆ. ಈ Congress ಹಾಗೆ JDSನ ಬದಲಾವಣೆಗಳು ಒಂದು ಕಡೆ ಆದರೆ, ಈ BJPಯ ಒಂದು ರಾಜ್ಯಾಧ್ಯಕ್ಷರ ಒಂದು ಗುದ್ದಾಟ ಇದೆಯಲ್ವಾ, ಇದು ತುಂಬ ತಿಂಗಳಿಂದ ನಡ್ಕೊಂಡು ಬರ್ತಾ ಇದೆ. ಈಗ ಈ ಒಂದು ಗುದ್ದಾಟಕ್ಕೆ, ಅಂದರೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ಗುದ್ದಾಟಕ್ಕೆ ಮೈತ್ರಿ ಮಾಡಿಕೊಂಡಿರುವಂತಹ, ಅಂದರೆ BJP ಜೊತೆಗೆ ಮೈತ್ರಿ ಮಾಡಿಕೊಂಡಿರುವಂತಹ JDSನ ನಾಯಕ, ಕೇಂದ್ರದಲ್ಲಿ ಸಚಿವರಾಗಿರುವಂತಹ ಕುಮಾರಸ್ವಾಮಿಯವರು ಕೂಡ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಯತ್ನಾಳ್ ಬಣಕ್ಕೆ ಕುಮಾರಸ್ವಾಮಿಯವರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಅದು ಯಾವ ರೀತಿಯಾಗಿ, ಯಾವ ರೀತಿಯ ಮಾತುಕತೆಗಳು ನಡೆದಿದೆ ನೋಡೋಣ. ಜೊತೆಗೆ ಯತ್ನಾಳ್ ಅವರು ಏನಂತ ಹೇಳಿದರೆ, ನಾವು ಅಡ್ಜಸ್ಟ್ಮೆಂಟ್ ರಾಜಕೀಯಕ್ಕೆ ಯಾರು ಒಪ್ಕೊಂಡಿಲ್ವೋ ನಮ್ಮನ್ನೆಲ್ಲನ ಟಾರ್ಗೆಟ್ ಮಾಡ್ತಾ ಇದ್ದಾರೆ BJPಯವರು ಅಂತಲೂ ಓಪನ್ ಅಪ್ ಆಗಿ ಹೇಳಿದ್ದಾರೆ. ಅದರ ಕುರಿತು ಕೂಡ ನೋಡೋಣ. ಮೊದಲಿಗೆ ಕುಮಾರಸ್ವಾಮಿಯವರು ಯತ್ನಾಳ್ ಬಣಕ್ಕೆ ಸಪೋರ್ಟ್ ಮಾಡ್ತಾರಾ ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರದಲ್ಲಿ, ಆ ಕುರಿತು ನೋಡೋಣ. ಈಗ ಯತ್ನಾಳ್ ಬಣ ಏನ್ ಮಾಡಿದಾರೆ ಅಂತಂದ್ರೆ, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸುವಂತಹ ಒಂದು ಪ್ಲಾನ್ಗೆ HD Kumaraswamy ಮೊರೆ ಹೋಗಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯತ್ನಾಳ್ ಬಣ ಏನ್ ಪ್ಲಾನ್ ಮಾಡ್ಕೊಂಡಿದೆ ಅಂತಂದ್ರೆ, ನಮಗೆ 100 ಕ್ಷೇತ್ರಗಳ ಒಂದು ಹೊಣೆಯನ್ನ ಕೊಡಿ, 100 ಕ್ಷೇತ್ರಗಳ ಜವಾಬ್ದಾರಿಯನ್ನ ಕೊಡಿ ಅನ್ನುವಂತಹ ಒಂದು ಪ್ಲಾನ್ ಅನ್ನ ಮಾಡಿಕೊಂಡು HDK ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ, ಭೇಟಿಯಾಗಿದ್ದಾರೆ ಅಂತ ಹೇಳಿ ಹೇಳಲಾಗ್ತಿದೆ. ಇನ್ನು ಯತ್ನಾಳ್ ಬಣದ ನಾಯಕರು ಈಗಾಗಲೇ ಕುಮಾರಸ್ವಾಮಿ ಅವರ ಬಳಿ ಮಾತನಾಡಿ, ನಮಗೆ ಹೈಕಮಾಂಡ್ ಜೊತೆಗೆ ಮಾತುಕತೆಗೆ ನೀವು ಸಹಕರಿಸಬೇಕು, ನಿಮ್ಮ ಬೆಂಬಲ ಬೇಕು ಅಂತ ಹೇಳಿ ಕೇಳಿದ್ದಾರೆ. ಇನ್ನು ಅಷ್ಟೇ ಅಲ್ಲ, ಕುಮಾರಸ್ವಾಮಿ ಜೊತೆಗೆ ರಮೇಶ್ ಜಾರಕಿಹೊಳಿ ಅವರು ಡೆಲ್ಲಿಯಲ್ಲಿ ಬೆಳಗ್ಗೆಯ ಉಪಹಾರ ಅಥವಾ ಬ್ರೇಕ್ಫಾಸ್ಟ್ ಆ ಸಂದರ್ಭದಲ್ಲಿ ಒಂದು ಮೀಟಿಂಗ್ ನಡೆದಿದೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿದೆ ಅಂತಲೂ ಇದೀಗ ಹೇಳಲಾಗ್ತಿದೆ. ಏನಂತ ಹೇಳಿದ್ರೆ, ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡೋದು ಅಥವಾ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸೋದು ಸ್ವಲ್ಪ ಪ್ರಾಬ್ಲಮ್, ಅಸಾಧ್ಯ ಅಂತ ಹೇಳಿ ಗೊತ್ತಾಗ್ತಾ ಇದ್ದಂತೆ ಯತ್ನಾಳ್ ಬಣ ಹೊಸ ತಂತ್ರವನ್ನ ಮಾಡಿಕೊಂಡಿದ್ದು, ವಿಜಯೇಂದ್ರ ವಿರುದ್ಧ ತಂತ್ರಗಾರಿಕೆಗೆ, ವಿಜಯೇಂದ್ರ ವಿರುದ್ಧ ರಣತಂತ್ರವನ್ನ ಹೂಡ್ಲಿಕ್ಕೆ, ಅವರನ್ನ ಕೆಳಗಿಳಿಸ್ಲಿಕ್ಕೆ HDK ಬೆಂಬಲವನ್ನ ಕೋರಿ ಮೀಟಿಂಗ್ ಮಾಡಲಾಗಿದೆ, ಅವರ ಸಹಾಯವನ್ನ ಕೇಳಿ ಮಾತುಕತೆ ನಡೆಸಲಾಗಿದೆ ಅಂತ ಹೇಳಿ ಇದೀಗ ತಿಳಿದು ಬಂದಿರುವಂಥದ್ದು. ಏನಂತ ಹೇಳಿದ್ರೆ, ಯಾವ ರೀತಿಯ ಪ್ಲಾನ್ ಅಂತ ಅಂದ್ರೆ ವಿಜಯೇಂದ್ರ ಅವರನ್ನ ಕೆಳಗಿಳಿಸ್ಲಿಕ್ಕೆ ಅವರನ್ನ ಶಕ್ತಿ ಇಲ್ಲದಂತಹ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಬೇಕು, ಅವರ ಶಕ್ತಿಯನ್ನೆಲ್ಲ ಅಡಗಿಸಿ ಅವರಿಗೆ ಅವರ ಕೈಯಲ್ಲಿ ಏನೂ ಆಗದಂತೆ ಬಲಹೀನನನ್ನಾಗಿ ಮಾಡಿ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು, ಈ ಮೂಲಕ ವಿಜಯೇಂದ್ರ ಬಣ ನಾವು ಮೇಲುಗೈ ಸಾಧಿಸಬೇಕು ಅನ್ನುವಂತಹ ಒಂದು ಪ್ಲಾನ್ಗೆ ಮುಂದಾಗಿದ್ದಾರೆ. ಇನ್ನು ಯತ್ನಾಳ್ ಬಣ ಒಂದು ಸೂಪರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಆಗ್ಲೇ ಹೇಳಿದಂತೆ 100 ಕ್ಷೇತ್ರಗಳ ಜವಾಬ್ದಾರಿ. ಹೌದು, 100 ಕ್ಷೇತ್ರಗಳ ಜವಾಬ್ದಾರಿ ನಮಗೆ ಕೊಡಬೇಕು, ಅಲ್ಲಿ ಯಾವ ಅಭ್ಯರ್ಥಿಗಳ ಆಯ್ಕೆಯನ್ನು ಮಾಡಬೇಕು, ಯಾವ ಅಭ್ಯರ್ಥಿನ ನಿಲ್ಲಿಸಬೇಕು ಅನ್ನುವಂತಹ ಒಂದು ಆಯ್ಕೆ ಕೂಡ ನಮಗೇ ಬಿಡಬೇಕು. ಹಾಗೆ ನಮಗೇನಾದರೂ ಬಿಟ್ಟು ಕೊಟ್ಟರೆ ಆ 100 ಕ್ಷೇತ್ರಗಳನ್ನು ಗೆಲ್ಲಿಸಿಕೊಡುವಂತಹ ಜವಾಬ್ದಾರಿ ನಮ್ಮದು. ಜೊತೆಗೆ ಆ 100 ಕ್ಷೇತ್ರಗಳ ಅಂದರೆ ಏನೆಲ್ಲ ಎಕ್ಸ್ಪೆಂಡಿಚರ್ ಇರುತ್ತೆ, ಅಂದರೆ ಪ್ರಚಾರ ಮಾಡೋದಿರುತ್ತೆ, ಬೇರೆ ಬೇರೆ ಸಭೆಗಳನ್ನು ನಡೆಸೋದು, ಇದೆಲ್ಲದರ ಖರ್ಚು ವೆಚ್ಚಗಳ ಹೊಣೆ ಕೂಡ ನಮ್ಮದೇ. ಈ ಒಂದು ವಿಷಯವನ್ನು, ಈ ಒಂದು ಮೆಸೇಜನ್ನು ಕುಮಾರಸ್ವಾಮಿಯವರನ್ನ ಎದುರಿಟ್ಕೊಂಡು BJPಯ ಹೈಕಮಾಂಡ್ಗೆ ಅಥವಾ BJPಯ ವರಿಷ್ಠರಿಗೆ ಈ ಒಂದು ಪ್ಲ್ಯಾನನ್ನು ತಲುಪಿಸುವ, ಈ ಒಂದು ಸಂದೇಶವನ್ನು ತಲುಪಿಸುವಂತಹ ಒಂದು ಕೆಲಸ ಆಗಬೇಕು ಅನ್ನುವಂತಹ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ ಯತ್ನಾಳ್ ಬಣ ಅಂತ ಹೇಳಿ ಹೇಳಲಾಗ್ತಿದೆ. ಸ್ನೇಹಿತರೆ, ಈ ಹಿಂದೆಂದಲೂ ಕೂಡ ಯತ್ನಾಳ್ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ವಿಜಯೇಂದ್ರ ಅವರು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಏನು ಅಂತಂದ್ರೆ, ವಿಜಯೇಂದ್ರ ಮಾತ್ರವಲ್ಲ, ಅಶೋಕ್ ವಿರುದ್ಧ ಕೂಡ ಹೊಂದಾಣಿಕೆ ರಾಜಕಾರಣ, ಅಡ್ಜಸ್ಟ್ಮೆಂಟ್ ರಾಜಕೀಯದ ಆರೋಪ ಕೇಳಿ ಬಂದಿದೆ. ಇನ್ನು ಯಾರು ಆರೋಪವನ್ನ ಮಾಡಿದಾರಲ್ವ ಅಂದ್ರೆ ಯತ್ನಾಳ್ ಬಣ, ಅವರೇ ಇವಾಗ JDSನ ಕುಮಾರಸ್ವಾಮಿ ಅವರನ್ನ ಮಧ್ಯಸ್ಥಿಕೆ ಅಂದ್ರೆ ಮುಂದೆ ಇಟ್ಕೊಂಡು ತಮ್ಮ ಕೆಲಸಗಳನ್ನ ಮಾಡಿಸ್ಕೊಳ್ಳುವಂತಹ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ಕುಮಾರಸ್ವಾಮಿ ಅವರು ಕೂಡ ಈ ಒಂದು ಪ್ಲಾನ್ಗೆ ಅಥವಾ ಈ ಒಂದು ತಂತ್ರಕ್ಕೆ ಓಕೆ ಓಕೆ ಅಂತ ಹೇಳಿರುವಂತಹ ಒಂದು ಚಾನ್ಸಸ್ ಕೂಡ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಏನಂತ ಹೇಳಿದ್ರೆ, ಆಗ್ಲೇ ಹೇಳಿದಂತೆ BJP ರಾಜ್ಯಾಧ್ಯಕ್ಷರ ಬದಲಾವಣೆ ಅಂದ್ರೆ ವಿಜಯೇಂದ್ರ ಅವರನ್ನ ಕೆಳಗಿಳಿಸೋದು, ಇದರ ಕುರಿತು ಪಟ್ಟು ಹಿಡಿದಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಬಣದ ಮುಖಂಡರು ಏನಂತಂದ್ರೆ, ನಮಗೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ 100 ಕ್ಷೇತ್ರಗಳ ಸಂಪೂರ್ಣ ಜವಾಬ್ದಾರಿ ಕೊಟ್ರೆ ಅಂದ್ರೆ ಆ ಒಂದು 100 ಕ್ಷೇತ್ರಗಳ ಜವಾಬ್ದಾರಿ ನಮಗೆ ಸಿಕ್ಕಿತು ಅಂತ ಆದ್ರೆ, ಮುಂದಿನ ಚುನಾವಣೆಯಲ್ಲಿ BJP ಪಕ್ಷವನ್ನ ಅಧಿಕಾರಕ್ಕೆ ತರಲಿಕ್ಕೆ, BJP ಪಕ್ಷವನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಲಿಕ್ಕೆ, BJP ಪಕ್ಷ ರಾಜ್ಯದಲ್ಲಿ ಒಂದು ಆಡಳಿತವನ್ನು ನಡೆಸಲಿಕ್ಕೆ ಸಹಾಯ ಆಗ್ತದೆ ಅನ್ನುವಂತಹ ಭರವಸೆಯನ್ನು ಕೊಡುವ ಉದ್ದೇಶ ಒಂದ್ ಕಡೆ ಆದ್ರೆ, ಒಂದು ವೇಳೆ ಏನಾದರೂ ಮುಂದಿನ ಎಲೆಕ್ಷನ್ನಲ್ಲಿ BJP ಗೆದ್ದಿತು ಅಂತ ಆಯಿತು, ಆ ಭಯ ಕೂಡ ಯತ್ನಾಳ್ ಬಣಕ್ಕೆ ಇದೆ. ಹಾಗಾಗಿ ವಿಜಯೇಂದ್ರ ಅವರನ್ನ ಮುಖ್ಯಮಂತ್ರಿ ಹುದ್ದೆಗೆ ಏರದಂತೆ ತಡಿಬೇಕು ಅನ್ನೋದು ಕೂಡ ಯತ್ನಾಳ್ ಅಂಡ್ ಟೀಮ್ ಅವರ ಒಂದು ಪ್ಲಾನ್ನ ಹಿಂದಿರುವ ಉದ್ದೇಶ ಅಂತಲೂ ತಿಳಿದು ಬರ್ತಾ ಇದೆ. ಸ್ನೇಹಿತರೆ, ಇನ್ನು ಯತ್ನಾಳ್ ಅಂಡ್ ಟೀಮ್ ಏನು ಹೇಳ್ತಾ ಇದೆ ಅಂತಂದ್ರೆ, 100 ಕ್ಷೇತ್ರಗಳ ಜವಾಬ್ದಾರಿಯನ್ನು ನಮಗೆ ಕೊಡಿ, ನಾವೇ ಅದರ ಖರ್ಚು ವೆಚ್ಚವನ್ನು ನೋಡ್ಕೊಳ್ತೀವಿ, 100 ಕ್ಷೇತ್ರದಲ್ಲಿ ಯಾರು ಯಾರನ್ನು ನಿಲ್ಲಿಸಿ ಗೆಲ್ಲಿಸಬೇಕು ಅನ್ನೋದು ಕೂಡ ನಮಗೆ ಬಿಟ್ಟ ವಿಚಾರ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೆ BJP high command ಅಥವಾ BJPಯ ವರಿಷ್ಠರು ಒಪ್ಪಿಗೆಯನ್ನು ಕೊಡ್ತಾರಾ? ಯಾಕಂದರೆ ಇದು ತುಂಬ ದೊಡ್ಡ ರಿಸ್ಕ್ ಕೆಲಸ. 100 ಕ್ಷೇತ್ರಗಳ ಒಂದು ಜವಾಬ್ದಾರಿಯನ್ನು ಅವರಿಗೆ ಬಿಟ್ಟುಕೊಟ್ರೆ ಇದು ಅವ್ರ ಮುಂದೆ ಏನಾದರೂ ಬೇರೆ ಡಿಮ್ಯಾಂಡ್ ಮಾಡಬಹುದು. ಒಂದು ವೇಳೆ 100ಕ್ಕೆ 100 ಕ್ಷೇತ್ರ ಗೆದ್ದಿತು ಅಥವಾ 100ರಲ್ಲಿ ಹತ್ತತ್ರ 90 ಕ್ಷೇತ್ರಗಳನ್ನು ಗೆದ್ದುಕೊಳ್ತು ಅಂತಂದರೆ ಏನು ಯತ್ನಾಳ್ ಆ್ಯಂಡ್ ಟೀಮ್ ಬಣ, ಆಗ ಅವ್ರು ಹೊಸ ಡಿಮ್ಯಾಂಡನ್ನು ಇಡ್ತಾರೆ. ಅದು ಕೂಡ BJP ವರಿಷ್ಠರಿಗೆ ತಲೆನೋವಾಗಬಹುದು. ಹಾಗಾಗಿ ಅವರು ಕೂಡ ಇದರ ಕುರಿತು ಸ್ವಲ್ಪ ಯೋಚನೆಯನ್ನು ಮಾಡಬಹುದು. ಈ ರೀತಿಯಾಗಿ 100 ಕ್ಷೇತ್ರಗಳ ಅಧಿಕಾರವನ್ನು ಇವರಿಗೆ ಬಿಟ್ಟುಕೊಡುವ ಸಾಧ್ಯತೆ ಬಹಳ ಕಡಿಮೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಈ ಹಿಂದೆ ನಾನು ಹೇಳಿದೆ ಏನಂತ ಹೇಳಿದ್ರೆ, ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸೋದು ತುಂಬ ಕಷ್ಟ. ಯಾಕಂತ ಹೇಳಿದ್ರೆ ಯಡಿಯೂರಪ್ಪ ಅವರು ಕೂಡ ತುಂಬ ಏನಂತಾರೆ ಪ್ರಭಾವವನ್ನು ಬಳಸ್ತಾರೆ. ಅವರನ್ನು ಕೆಳಗಿಳಿಸಿದ್ರೆ ಯಡಿಯೂರಪ್ಪ ಅವರನ್ನು ಬಿಟ್ಟು, ಅಂದರೆ ಯಡಿಯೂರಪ್ಪ ಅವರನ್ನು ಸ್ವಲ್ಪ ಹಿಂದೆ ಸರಿಸಿ ಈ ರೀತಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು BJP ವರಿಷ್ಠರಿಗೆ ಕಷ್ಟ. ಹಾಗಾಗಿ ಮುಂದಿನ ಚುನಾವಣೆ ಹೊತ್ತಿಗೆ ವಿಜಯೇಂದ್ರ ಅವರನ್ನು ಶಕ್ತಿ ಇಲ್ಲದಂತಾಗಿ ಮಾಡಬೇಕು. ಯಾವುದೇ ಕೆಲಸ ಅವರು ಹೇಳಿದ ಕೆಲಸ ಆಗದೆ ಒಂದು ರೀತಿಯಲ್ಲಿ ಬಲಹೀನನನ್ನಾಗಿ ಮಾಡಿ ಅವರನ್ನು ಕೆಳಗಿಳಿಸುವಂತಹ ಪ್ಲ್ಯಾನನ್ನು ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಯತ್ನಾಳ್ ಆಗಿರಬಹುದು, ರಮೇಶ್ ಜಾರಕಿಹೊಳಿ ಆಗಿರಬಹುದು, ಇವರೆಲ್ಲರೂ ಕೂಡ ವಿಜಯೇಂದ್ರ ಅವರ ನಾಯಕತ್ವ, ಅವ್ರು ಮಾಡ್ತಾ ಇರುವ ಕೆಲಸದ ಬಗ್ಗೆ ಪ್ರಸ್ತಾಪಿಸಿದಾರಂತೆ. ಜೊತೆಗೆ ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ಕುಮಾರಸ್ವಾಮಿಯವರನ್ನು ಮಧ್ಯಸ್ಥಿಕೆಯಾಗಿ ಇಟ್ಕೊಂಡು ಅವರನ್ನು ಮುಂದೆ ಇಟ್ಕೊಂಡು ಅಮಿತ್ ಶಾ ಅವರ ಬಳಿ ಮಾತನಾಡಬೇಕು, ಅಮಿತ್ ಶಾ ಅವರ ಬಳಿ ವಿಷಯಗಳನ್ನು ಪ್ರಸ್ತಾಪಿಸಬೇಕು ಅನ್ನುವಂತಹ ಒಂದು ಪ್ಲ್ಯಾನನ್ನು ಕೂಡ ಯತ್ನಾಳ್ ಆ್ಯಂಡ್ ಟೀಮ್ ಹೊಂದಿತ್ತು. ಹಾಗೆ ಅಮಿತ್ ಶಾ ಅವರೊಂದಿಗೆ ಮಾತನಾಡೋದಾಗಿ ಕುಮಾರಸ್ವಾಮಿಯವರು ಹೇಳಿದ್ದಾರೆ, ಆ ಒಂದು ಪ್ರಯತ್ನವನ್ನು ಮಾಡೋದಾಗಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದರೆ ಆಗಲೇ ಹೇಳಿದಂತೆ ಈ ರೀತಿಯಾಗಿ ಅಂದರೆ ಶಕ್ತಿಹೀನನಾಗಿ ಮಾಡಬೇಕು ಅಂತ ಹೇಳಿದ್ರೆ 100 ಕ್ಷೇತ್ರಗಳನ್ನು ಯತ್ನಾಳ್ ಆ್ಯಂಡ್ ಟೀಮ್ಗೆ ಬಿಟ್ಕೊಡ್ಬೇಕು. 100 ಕ್ಷೇತ್ರಗಳಲ್ಲಿ ಅವ್ರು ಹೇಳಿದಂತೆಯೇ ಎಲ್ಲ ಕೆಲಸಗಳು ಆಯಿತು ಅಂತ ಆದರೆ ವಿಜಯೇಂದ್ರ ಅವರ ಒಂದು ಶಕ್ತಿ ಕಡಿಮೆ ಆಗ್ತದೆ. ಹೀಗೆ ಮಾಡಿದ್ರೆ ಮಾತ್ರ ವಿಜಯೇಂದ್ರ ಅವರ ಬಲಹೀನನಾಗಿ ಮಾಡಲಿಕ್ಕೆ ಸಾಧ್ಯ. ಮುಖ್ಯಮಂತ್ರಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಶಾಸಕರ ಸಂಖ್ಯಾಬಲವೇ ಪ್ರಮುಖ ಪಾತ್ರ ವಹಿಸೋದ್ರಿಂದ ಆ ಸಂಖ್ಯಾಬಲವನ್ನು ನಮಗೆ 100 ಕ್ಷೇತ್ರ ಕೊಟ್ಟರೆ ನಾವು ತಂದು ಕೊಡ್ತೀವಿ ಅಂತ ಹೇಳಿ ಇದೀಗ ಜಾರಕಿಹೊಳಿ ಅಂದರೆ ಯತ್ನಾಳ್ ಆ್ಯಂಡ್ ಟೀಮ್ ಹೇಳಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಇದರ ಕುರಿತು ವರಿಷ್ಠರು ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಯಾಕಂತ ಹೇಳಿದರೆ ಇದು ತುಂಬ ರಿಸ್ಕಿ ಕೆಲಸ, ಹಾಗೆ ತುಂಬ ದೊಡ್ಡ ಜವಾಬ್ದಾರಿಯನ್ನು ಈ ಟೀಮ್ಗೆ ಕೊಡೋದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ಕೂಡ ಬಹಳ ಯೋಚನೆ ಮಾಡಬೇಕಾದಂತಹ ವಿಷಯ. ಸ್ನೇಹಿತರೆ, ಇನ್ನೊಂದು ವಿಷಯ ಅಂತಂದರೆ ಯತ್ನಾಳ್ ಅವರು ಮತ್ತೊಂದು ಆರೋಪವನ್ನು ಮಾಡಿದ್ದಾರೆ. ಏನು ಅಂತಂದರೆ ಅಡ್ಜಸ್ಟ್ಮೆಂಟ್ಗೆ ಹೊಂದಾಣಿಕೆಗೆ ಒಪ್ಪದಂತಹ ನಾಲ್ವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂತಹ ಒಂದು ಬಾಂಬನ್ನು ಯತ್ನಾಳ್ ಅವರು ಹಾಕಿದ್ದಾರೆ. ಅದು ಯಾರು ಅಂತ ಅಂದರೆ ನಾನು ಅಂದರೆ Basanagouda Patil Yatnal, CT Ravi, Chakravarthy Sulibele, Pramod Muthalik, Pratap Simha ನಮ್ಮನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಹೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ದಾರೆ. ಇನ್ನು ವಿಧಾನ ಪರಿಷತ್ ಸದಸ್ಯ CT Ravi ಅವರನ್ನ ಮುಗಿಸಬೇಕು ಎಂಬ ಷಡ್ಯಂತ್ರ ಅಡಗಿದೆ.
ರಾಜ್ಯದಲ್ಲಿ ಜನಪ್ರತಿನಿಧಿಗೆ ಭದ್ರತೆ ಇಲ್ಲ, ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ. ಸುವರ್ಣಸೌಧದಲ್ಲಿ ಗೂಂಡಾಗಳು ಹೊಕ್ಕರು, ಅವರ ಹೆಸರು ಕೇಳಿದ್ದೀರಿ, ಏನೇನು ಇದಾವೆ ಅಂತ. ಸುವರ್ಣಸೌಧದಲ್ಲಿ ಇಷ್ಟೊಂದು ಭದ್ರತೆ ಇದ್ದಾಗಲೇ ಒಳಗಡೆ ಬಂದ್ರು. ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಯಾವ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದಿರಿ? ಅವರನ್ನ ಒಳಗೆ ಹೇಗ್ ಬಿಟ್ರಿ? ಸಿಟಿ ರವಿ ಅವರನ್ನ ಯಾವಾಗ ಬಂಧಿಸಿದ್ರು ಅಂತ ಗೃಹ ಸಚಿವರಿಗೆ ಹಾಗೂ ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ರು. ಒಟ್ನಲ್ಲಿ ಏನಂತ ಹೇಳಿದ್ರೆ, ಯತ್ನಾಳ್ ಅವರು ವಿಜಯೇಂದ್ರ ಅವರನ್ನ ಕೆಳಗಿಳಿಸಲೇಬೇಕು ಅನ್ನುವಂತಹ ಪಣವನ್ನು ತೊಟ್ಟಿದ್ದಾರೆ. ಅದಕ್ಕಾಗಿ ಬಹಳಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡದೇ ಇರುವವರ ವಿರುದ್ಧ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಹೇಳಿ ಕೂಡ ಶಾಕಿಂಗ್ ಮಾಹಿತಿಯನ್ನು ಹೊರಬಿಟ್ಟಿದ್ದಾರೆ. ನೋಡೋಣ ಈ ವಿಚಾರ ಮುಂದಿನ ದಿನಗಳಲ್ಲಿ ಎಷ್ಟೆಲ್ಲ ಬೆಳವಣಿಗೆಗಳನ್ನು ಪಡೆಯುತ್ತೆ ಅನ್ನೋದನ್ನು. ಧನ್ಯವಾದ.